ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ತುಂಬ ಬೇಜಾರಲ್ಲಿದ್ದೀನಿ ನಾನು. ಯಾಕಂದರೆ ರಾತ್ರಿ ನಿನ್ನೆ ರಾತ್ರಿ ಹೊರಗಡೆ ಹೋಗಿದ್ದೆ. ಹೋಗಿ ಬರಬೇಕಾದ್ರೆ ಮಕ್ಕಳು ನನ್ನ ಜೊತೆ ಇದ್ದರು. ಸೊ ಗಾಡಿ ಸ್ವಲ್ಪ ಏನಾಗಿದೆ ಅಂದರೆ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ನಾನು ಬ್ರೇಕ್ ಹಿಡಿದು ಕಾಲು ನೆಲಕ್ಕೆ ಕೊಡೋ ಮುಂಚೆ ಮಕ್ಕಳು ಇಳ್ದಾಗಿದೆ, ಆಗಲೇ ಗಾಡಿ ಅಡ್ಡ ಬಿತ್ತು. ಇವಾಗ ಸ್ಕ್ರ್ಯಾಚ್ ಆಗಿದೆ, ತುಂಬ ಬೇಜಾರಾಗಿದೆ. ಈಗ ಇದು first time love love breakup ಆದಾಗೆ ರಾತ್ರಿ ಇಡೀ ನಿದ್ರೆ ಇಲ್ಲ ನನಗೆ ಈ ಸ್ಕ್ರ್ಯಾಚ್ ಆದಮೇಲೆ. ಸೊ ಬನ್ನಿ ನಿಮಗೆ ತೋರಿಸ್ತೀನಿ. ಬಟ್ ಇವತ್ತು ನಾನೊಂದು ದರ್ಗಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಗಾಡಿನ ತಗೊಂಡು. ಫಸ್ಟ್ ಟೈಮ್ ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ ಗಾಡಿ ಸ್ಕ್ರ್ಯಾಚ್ ಮಾರ್ಕ್ ಬಂದಾಗ. ಅದಕ್ಕೆ ಇನ್ನೂ ಸ್ಟೀಲೆಲ್ಲ ಹಾಕಿಸ್ಬೇಕಷ್ಟೇ, ಸೇಫ್ಟಿ ಗಾರ್ಡ್. ಸೊ ಏನಂದರೆ ಬನ್ನಿ, ತುಂಬ ಬೇಜಾರಾಗ್ತಿದೆ ಗೈಸ್. ಅದು ಯಾವುದಾದ್ರೆ ಒಂದು ಫಸ್ಟ್ ಒಂದು ವಸ್ತು ಏನಾದರೂ ಪರ್ಚೇಸ್ ಮಾಡಿದರೆ ಅದಕ್ಕೆ ಏನಾದರೂ ಡ್ಯಾಮೇಜ್ ಆದರೆ ತುಂಬ ಬೇಜಾರಾಗುತ್ತಲ್ವ. ಸೊ ಹಾಗಾಗಿಬಿಟ್ಟಿದೆ. ರಾತ್ರಿ ನಾನು ನಿದ್ರೆನೇ ಮಾಡಲಿಲ್ಲ, ನನಗೆ ಇಡೀ ತಲೆಯಲ್ಲಿ ಸುತ್ತಾ ಇತ್ತು ಗಾಡಿ ಸ್ವಲ್ಪ ಸ್ಕ್ರ್ಯಾಚ್ ಮಾರ್ಕ್ ಬಂತಲ್ಲ ಅಂತ. ನಿಮಗೂ ಅನಿಸಿರ್ಬೋದು ಇದೇ ರೀತಿ. ಸೊ ಬನ್ನಿ, ನಿಮಗೆ ಎಲ್ಲಿ ಏನಾಗಿದೆ ಅಂತ ತೋರಿಸ್ತೀನಿ, ಬನ್ನಿ ಗೈಸ್. ಗೈಸ್ ನೋಡಿ, ಇಲ್ಲಿ ಇಲ್ಲಿ ಎರಡು ಮಾರ್ಕ್ ಆಗಿದೆ, ಹಾಗೆ ಇಲ್ಲೊಂದು, ಮತ್ತು ಇಲ್ಲಿ, ಮತ್ತು ಇಲ್ಲಿ ನೋಡಿ ಸ್ವಲ್ಪ ಎಲ್ಲ ಅಲ್ಲಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಮಾರ್ಕ್ ಬಂದಿದೆ. ತುಂಬ ಬೇಜಾರಾಗ್ತಿದೆ ಗೈಸ್, ಯಾಕಂದರೆ ಹೊಸ ಗಾಡಿ ಅಲ್ವಾ. ಮತ್ತು ಅದು ಅಲ್ಲದೆ ಸ್ವಲ್ಪ ಮಕ್ಕಳು ಅವಸರ ಮಾಡಿದರು. ನಾನು ಬ್ರೇಕ್ ಹಿಡ್ದದಷ್ಟೇ, ಇಬ್ಬರು ಮಕ್ಕಳು ಒಟ್ಟಿಗೆ ಬೇಗ ಇಳಿದ್ರು. ಸೊ ಏನಾಯ್ತಂದರೆ ನಾನು ನೆಲಕ್ಕೆ ಕಾಲು ಕೊಡೋ ಮುಂಚೆ ಇಳಿದ್ರ, ವೆಯ್ ವೆಯ್ಟ್ ಜಾಸ್ತಿ ಆಗಿಬಿಟ್ಟು ಗಾಡಿ ಕೆಳಗೇನೆ ಬಿತ್ತು. ಏನು ಮಾಡೋದು ಹೇಳಿ. ನೋಡಿ ನನ್ನ ಗಾಡಿನ ಇನ್ನೂ ನಂಬರ್ ಪ್ಲೇಟೇ ಸಿಗಲಿಲ್ಲ. ಗುಡ್ ಆಫ್ಟರ್ನೂನ್ ಗೈಸ್. ಆ್ಯಕ್ಚುಲಿ ಎಂತ ಗೊತ್ತುಂಟಾ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಮಗುವನ್ನು ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಈ ಬಿಸಿಲಿಗೆಲ್ಲ ಹೆಂಗೆ ಕೆಲಸಕ್ಕೆ ಹೋಗ್ತಾರೋ ಗೊತ್ತಿಲ್ಲ ಯಪ್ಪ. ನಾನಂತೂ ನೋಡಿ ಸುಟ್ಟು ಹೋಗಿದ್ದೀನಿ ಬಿಸಿಲಿಗೆ. ಸೊ ಬನ್ನಿ ಅವರನ್ನೊಂದು ಕರ್ಕೊಂಡು ಬರೋಣ ಸ್ಕೂಲಿಂದ. ನಚ್ಚಿಗೂ ಬ್ಯಾಗ್ ಇಲ್ಲ ದಿಂದ್ರಿಕಿರವು ಬ್ಯಾಂಡ ಚೊಂದುಟ್ಲೆ ನಾನು. ಹಾಂ, ಯಾರಿಲ್ವಾ? ಎಲ್ಲ ಹೋದ್ರಾ? ಹಾಂ, ದಿಂದ್ರಿ ಬ್ಯಾಗ್ ಒಂದು ತೊಳ್ದಾಕಿದ್ದೀನಿ, ಕವರಲ್ಲಿ ತಗೊಂಡೋಗಿದ್ದಾಳೆ. ನಿಕ್ಕರು ರೋಡ್ ನಿಕ್ಕರು ಮಾರ್ಗ ತಗೋ ರೋಡ್ ನಾನು ತಿರ್ಚಿ ಬಂದೆ.
Good evening guys. Actually ಎಂತ ಗೊತ್ತುಂಟಾ, ಇವಾಗ ಸಂಜೆ ನಾಲ್ಕು ಮುಕ್ಕಾಲಾಯಿತು. ನಾನು ಒಂದು ಮೆಹಂದಿ ಎಲ್ಲ ತರಬೇಕಿತ್ತು ನನಗೆ, ಅದು ನೇಲ್ಸ್ಗೆ ಇಡ್ತಾರಲ್ಲ, ಸೊ ಅದು ಒಂದು ತಗೊಂಬಂದ್ಬಿಟ್ಟೆ. ಮತ್ತು ಸ್ವಲ್ಪ ಗ್ರೋಸರಿ ಇದೆ, ಅದನ್ನು ತಗೊಂಡು ನೋಡಿ ಇವಳನ್ನು ವೇಟ್ ಮಾಡ್ತಾ ಇದ್ದೀನಿ, ಜ್ಯೂಸ್ ಕುಡಿತಾ ಇದ್ದಾಳೆ. ಬನ್ನಿ, ಇವತ್ತಿನ ಇಫ್ತಾರ್ಗೆ ಏನು ಸ್ಪೆಷಲ್ ಅಂತ ನೋಡೋಣ. ಓಕೆ, ಇವಾಗ ಇನ್ನು ಮನೆಗೆ ಹೋಗೋದು. ಬನ್ನಿ ಗೈಸ್. ನಿಂದು ಜನರಲ್ಗೆ ನಂಗೆ ಗಮ್ಮತ್ತದ. ಟೊಮೆಟೊ ಸಾಸು. ಆವು ಆವು. ಇವತ್ತಿಷ್ಟೇ ಜನ ಮಕ್ಕಳು. ಇವತ್ತು ಮೆಹಂದಿ ಹಾಕ್ಬಿಟ್ಟು ಮಲಗಬೇಕು ಅಂತ ಇದ್ದೀನಿ. ಓಕೆ ಗೈಸ್, ಮಗರಿಬ್ ನಮಾಜ್ ಮಾಡಿಬಿಟ್ಟು ಮಲಗಿದವಳು ಇಷ್ಟು ಲೇಟ್ ಆಯಿತು ಎದ್ದೇಳುವಾಗ. ಸೊ ಹಾಗೆ ಇವಾಗೆಲ್ಲ ಕೆಲಸ ಮಾಡಿಬಿಟ್ಟು ಮೆಹಂದಿ ಒಂದು ಹಚ್ಚಿ ಮಲಗಬೇಕು ಅಂತ ಇದ್ದೀನಿ. ಓಕೆ ಗೈಸ್, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗಲ್ಲ. ಅಲ್ಲಿವರೆಗೂ take care, bye, miss you, good night.